ನಾನು ಯಾವತ್ತೋ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ. ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಒಂದು ತಲೆ ಮೇಲೆ ಇತ್ತಲ್ಲ, disqualification of membership, office of profit, ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೆ. ಕ್ಲಿಯರ್ ಆಯಿತು, ಅದು ಬಿಟ್ಬಿಟ್ಟೆ.
ಅದು ಬಿಟ್ಟು ಬೇರೆ ಯಾವ್ದು ಅಸಮಾಧಾನ
ಅಸಮಾಧಾನ ಏನಿಲ್ಲ. ನೀವು ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾರದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ. ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ. ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಮುಖ್ಯಮಂತ್ರಿ ಏನೋ ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ, ಕರೆದು ಮಾತಾಡ್ತೀನಿ ಅಂತ. ಹೋಗ್ತೀನಿ, ಮಾತಾಡ್ತೀನಿ.
ಸರ್, ಏನು ಸರ್ ಅದು ಇದ್ರದ್ದು ಈ ಆಫೀಸ್ ಆಫ್ ಪ್ರಾಫಿಟ್ ಇದು ಸರ್?
ಆಫೀಸ್ ಆಫ್ ಪ್ರಾಫಿಟ್ ತಪ್ಪೇನಾಯಿತು, ನಾವು ಶಾಸಕರಾಗಿದ್ದೀವಿ, ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ, ಅದು ಡಿಸ್ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ. ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರದ್ದಾಗಿತ್ತು ಹಿಂದೆ, ಅವರು ಬಸವನಗುಡಿ MLA ಆಗಿದ್ದರು.
ಓಕೆ.
ಅವರು ಹಿಂದೆ VP Singh planning commission vice chairman ಮಾಡಿದ್ರು ಡೆಲ್ಲಿ.
ಹಾಂ.
ಅವಾಗ ಅದು ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಯಿತು. ಹೈಕೋರ್ಟ್ದವರು ಅಫ್ಕೋರ್ಸ್ ಕೇಸ್ಗಳಾಗ್ಯಾವ. ಹಿಂದೆ ಸೋನಿಯಾ ಗಾಂಧಿಗೊಮ್ಮೆ ಆಗಿತ್ತು ಆಫೀಸ್ ಆಫ್ ಪ್ರಾಫಿಟ್.
ಈಗ ಪೊನ್ನಣ್ಣ ಅವರು ಇದಾರಲ್ಲ ಸರ್.
ಹಾಂ, ಪೊನ್ನಣ್ಣವರು ಅಮೆಂಡ್ಮೆಂಟ್ ಆಗ್ಯದ. ಇದು ನಮ್ಮ ಕೇಸ್ನಲ್ಲಿ ಅಮೆಂಡ್ಮೆಂಟ್ ಆಗಿದಿಲ್ಲ. ಆಮೇಲೆ ಅಸೆಂಬ್ಲಿ ತಂದು ಎರಡು ಸಲ ಅಮೆಂಡ್ಮೆಂಟ್ ಮಾಡಿದ್ರು. ರಾಜ್ಯಪಾಲರು ಹಸ್ತಾಕ್ಷರ ಹಾಕಿರಲಿಲ್ಲ, ಹಾಕಿದ್ರು ಮೊನ್ನೆ.
ಈ ಒಂದು ಬೆಳವಣಿಗೆ ಬಳಿಕ
ರಾಜಕಾರಣದ ಬಗ್ಗೆ ಚರ್ಚೆಗಳು ದೇಶದಾಗ ನಡೆದೇ ನಡೀತಿರ್ತವೆ.
ಹಾಂ.
ನಿಮ್ಮಂಥವರು ಊಹೆಗಳು, ಅಸ್ಯೂಮ್ಷನ್, ಪ್ರಜಂಪ್ಷನ್ ಎಲ್ಲ ಏನೋ ಮಸಾಲೆ ಹಾಕಿ ಕೊಡ್ತೀರಿ. ಸಮಸ್ಯೆಗಳಿದ್ದಾವೆ.
ಹ್ಞೂ.
ನಾನು ಸಮಸ್ಯೆಗಳು ಇಲ್ಲದೇ ಸುಮ್ಮನೆ ಹುಚ್ಚಿನಂಗೆ ರಾಜೀನಾಮೆ ಕೊಟ್ಟಿಲ್ಲ. ಸಮಸ್ಯೆಗಳಿದ್ದಾವೆ. ಮುಖ್ಯಮಂತ್ರಿ ಹತ್ರ ಕರೆದ್ರೆ ಚರ್ಚೆ ಮಾಡ್ತೀನಿ.
ಹ್ಞೂ. ತಾವು ಏನೇ ಇದ್ರೂ ನೇರವಾಗಿ, ಅಂದರೆ ಯಾವುದೇ ವಿಚಾರ ಇದ್ರೂ ಪತ್ರ ಬರೆದು ಅಂತ ಗಮನಕ್ಕೆ ತರ್ತಿದ್ರಿ. ಹಿಂದೆ ಕೂಡ ಸಾಕಷ್ಟು ಬಾರಿ ಆಗ್ತಾ ಇರುವಂಥ
ನಾನು ಅವರಿಗೆ ಒಂದೆರಡು ಸಲ ಹೇಳಿದ್ದೆ, ಇದು ಎರಡನೇ ಪತ್ರ. ಪಾಪ ಅವರು ಒತ್ತಡದಲ್ಲಿದ್ದಾರೆ, ಮೂಡ ಹಗರಣ, ಮತ್ತೊಂದು ಮತ್ತೊಂದು ಬಜೆಟು. ಆದರೆ ಅವ್ರಿಗೆ ಹೇಳಿ ನಾನು ನಿಮ್ಮ ಆತ್ಮೀಯ ಸ್ನೇಹಿತನಾಗಿ ನಾ ಮುಂದೆ ಕೊನೆಯವರೆಗೂ ಉಳಿತೀನಿ ಅಂತ ಹೇಳಿದ್ದೀನಿ.
ಅಂದರೆ.